ಶಬರಿಯಲ್ಲಿದ್ದಾಳೆ ಹುಡುಕುತ್ತಾ ಹೋದರೆ ನಿಮಗೆ ಸಿಗುವುದು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸುರೇಬಾನ ಅನ್ನುವಂಥ ಗ್ರಾಮ. ಈ ಗ್ರಾಮದ ಹದ್ದಿಗೆ ಹೊಂದಿಕೊಂಡಂಥ ಶಬರಿಕೊಳ್ಳ ಎನ್ನುವಂಥ ಒಂದು ಪೌರಾಣಿಕ ಹಾಗೂ ಐತಿಹಾಸಿಕ ಐತಿಹ್ಯ ಹೊಂದಿದಂಥ ಒಂದು ಸ್ಥಳವಿದೆ. ಹೇಗಿದೆ ಆ ಸ್ಥಳ? ಇಂಟ್ರೆಸ್ಟಿಂಗ್ ಆದ ವಿಷಯಗಳನ್ನ ತೋರಿಸ್ತೀನಿ, ಬನ್ನಿ.
ರಾಮದುರ್ಗದಿಂದ 13 ಕಿಲೋಮೀಟರ್ ದೂರದಲ್ಲಿ ಸುರೇಬಾನ ಗ್ರಾಮ ಬರುತ್ತೆ. ಅಲ್ಲಿಂದ 3 ಕಿಲೋಮೀಟರ್ ಅಂತರದಲ್ಲಿ ಈ ಶಬರಿಕೊಳ್ಳವಿದೆ. ಶಬರಿಕೊಳ್ಳ ಪ್ರವೇಶಿಸ್ತಾ ಇದ್ದಂತೆ ಪ್ರಶಾಂತ ವಾತಾವರಣ ಕಾಣಸಿಗುತ್ತೆ. ಶ್ರೀರಾಮಚಂದ್ರ ಬರ್ತಾನೆ, ತನ್ನನ್ನ ಪಾಪಮುಕ್ತ ಮಾಡ್ತಾನೆ ಅಂತ ಶಬರಿ ಕಾದು ಕುಳಿತ ಜಾಗ ಇದೆ ಅನ್ನೋದು ಐತಿಹ್ಯ. ಕಾಡಿನ ರಾಜ ಶಬರನ ಮಗಳು ಶಬರಿ. ಆಕೆಯ ಸ್ವಯಂವರದಲ್ಲಿ ಆದ ಅಪಾರ ಪ್ರಾಣಿವಧೆಯ ಪ್ರಾಯಶ್ಚಿತ್ತಕ್ಕಾಗಿ ಮನೆಯಿಂದ ಹೊರನಡಿತಾಳೆ. ರಾಮನಿಂದ ಪಾಪ ಮುಕ್ತಳಾಗ್ತೀಯಾ ಎನ್ನುವ ಮಾತಂಗ ಮಹರ್ಷಿಗಳ ಮಾತಿನಿಂದ ಶಬರಿ ರಾಮನಿಗಾಗಿ ಕಾಯುತ್ತಾ ವನ ಸೇರ್ತಾಳೆ. ರಾಮ ಲಕ್ಷ್ಮಣರು ಹಂಪಿ ಸಮೀಪದ ಕಿಷ್ಕಿಂಧೆಯತ್ತ ಹೊರಟಾಗ ಇದೇ ಸ್ಥಳದಲ್ಲಿ ಶಬರಿಯನ್ನ ಕಾಣ್ತಾರೆ ಅನ್ನೋದು ಪ್ರತೀತಿ. ಇದರ ನೆನಪಿಗೆ ರಾಮನೇ ಇಲ್ಲೊಂದು ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾನೆ. ಆ ಲಿಂಗಕ್ಕೆ ಜನಿವಾರ ಹಾಕಿದ್ದು ಇನ್ನೂ ವಿಶೇಷ ಎನ್ನುತ್ತಾರೆ ಹಿರಿಯರು.
ಇದು ಏಕ ಜನಿವಾರ ಐತಿ ನೋಡ್ರಿ, ರೌಂಡ್ ರೌಂಡ್ ಐತ್ರಿ ಹಿಂಗೆಲ್ಲ ಶಿವಲಿಂಗ.
ಬೆಟ್ಟಗುಡ್ಡಗಳ ಮಧ್ಯೆ ಹರಿದು ಬರುವ ಝರಿಯೊಂದು ಇಲ್ಲಿದೆ. ಇದೇ ಶಬರಿಕೊಳ್ಳ. ರಾಮಬಾಣ ಬಿಟ್ಟು ಬೆಟ್ಟದ ಬುಡದಿಂದ ನೀರು ಚಿಮ್ಮಿಸಿದ ಎಂಬ ಕತೆಗೆ ಪೂರಕವಾಗಿ ಬೆಟ್ಟದ ಬುಡದಲ್ಲಿ ಈಗಲೂ ನೀರು ಚಿಮ್ಮತ್ತೆ. ಎಂಥದ್ದೇ ಬೇಸಿಗೆಯಲ್ಲೂ ಈ ನೀರು ಮಾತ್ರ ಬತ್ತುವುದಿಲ್ಲ. ಈ ನೀರು ಸಂಗ್ರಹಕ್ಕೆ 2 ಪುಷ್ಕರಣಿ ಕಟ್ಟಲಾಗಿದೆ. ಅತ್ಯಂತ ರುಚಿಯಾದ ಶುದ್ಧ ನೀರು ಇದಾಗಿದ್ದು ಈಗಲೂ ಗ್ರಾಮಕ್ಕೆ ಇಲ್ಲಿಂದಲೇ ನೀರು ಸರಬರಾಜು ಆಗತ್ತೆ. ಪುರಾತನ ಕಾಲದಲ್ಲಿ ನಿರ್ಮಿಸಿದ ಸುಂದರ ಮಂದಿರ ಇಲ್ಲಿದೆ. ಮಂದಿರದ ಒಂದು ಕಲ್ಲಿನಲ್ಲಿ ಶಿಲಾಶಾಸನವಿದೆ. ಆದರೆ ಸುಣ್ಣ ಬಣ್ಣ ಬಳಿದಿದ್ರಿಂದ ಅದು ಮಂಕಾಗಿ ಹೋಗಿದೆ. ಶಿಲಾತಳ, ವಿಶಾಲವಾದ ಪ್ರಾಂಗಣ, ಏಕಶಿಲಾ ಕಂಬಗಳು, ಸುಂದರ ಕೆತ್ತನೆ, ಚಾಲುಕ್ಯ ಶೈಲಿಯ ಗೋಪುರ ಇನ್ನೂ ಸುಭದ್ರವಾಗಿವೆ. ಗರ್ಭಗುಡಿಯಲ್ಲಿ ಶಿವಲಿಂಗ ಆಕಾರ ಪೀಠದ ಮೇಲೆ ದೇವಿ ಮೂರ್ತಿ ಇದೆ. ಇದೇ ಶಬರಿ ಮೂರ್ತಿ ಅನ್ನೋದು ನಂಬಿಕೆ. ಇನ್ನೂ ವಿಶೇಷವೆಂದ್ರೆ ಮಂದಿರದ ಪಕ್ಕದಲ್ಲೇ ಬೋರೆ ಹಣ್ಣಿನ ಗಿಡವಿದೆ. ಶಬರಿ ಬೋರೆ ಹಣ್ಣುಗಳನ್ನ ಕಚ್ಚಿ ಎಂಜಲು ಮಾಡಿ ರುಚಿಯಾಗಿದ್ದನ್ನ ಮಾತ್ರ ರಾಮನಿಗೆ ತಿನ್ನೋದಕ್ಕೆ ಕೊಡ್ತಾಳೆ ಎಂಬ ಪೌರಾಣಿಕ ಕಥೆಯನ್ನ ನೀವು ಕೇಳಿರ್ಲೇಬೇಕು. ಇಲ್ಲಿ ಈಗಲೂ ಬೋರೆ ಹಣ್ಣಿನ ಗಿಡಗಳು ಬೆಳೆದಿರೋದು ಅಚ್ಚರಿಗೆ ಕಾರಣ.
ರಾಮ ಬಂದಾಗ ಆ ಬಾರೆಯನ್ನು ಕೊಟ್ಟ ಸ್ಥಳ ಇದು. ಆಮೇಲೆ ಈ ಗುಡಿ ನಿರ್ಮಾಣ ಯಾವಾಗ ಆಗೈತೆ ಅಂದ್ರೆ ಸಾವಿರಾರು ವರ್ಷಗಳ ಹಿಂದಾಗೈತಿ. ಇದು ಇಸ್ವಿ ಇಲ್ಲ. ಮತ್ತು ನಮ್ಮ ಅಜ್ಜಾರು ಸಹಿತ ಹೇಳ್ತಿದ್ರು, ಇದಕ್ಕೆ ಇಸ್ವಿ ಇಲ್ಲ, ನಮಗೂ ಗೊತ್ತಿಲ್ಲ, ಅದಕ್ಕಿಂತ ಮೊದಲಿಂದ ಇದು ಅಂತ ಹೇಳ್ತಾಯಿದ್ರು. ಆಮೇಲೆ ಬಾರೆಯನ್ನು ತಿಂದ ರಾಮ ತನಗೆ ನೀರಿನ ಅವಶ್ಯಕತೆ ಇದ್ದಾಗ ಈ ಹೊಂಡನ ನಿರ್ಮಾಣ ಮಾಡಿದಂಥ ಹೊಂಡಿವು. ಇವತ್ತು ಈ ಹೊಂಡದಾಗ ಯಾರೋ ಜಳಕ ಮಾಡಲಿ, ಏನೋ ಸಣ್ಣ ಪುಟ್ಟ ರೋಗಗಳಿರಲಿ, ಯಾವುದೇ ರೋಗ ಇರಲಿ, ಈ ಹೊಂಡದಾಗ ಸ್ನಾನ ಮಾಡಿದ್ರೆ ಆ ಹೊಂಡದಾಗ ಎಲ್ಲನೂ ತಮ್ಮ ರೋಗಾದಿಗಳ ಮಾಯ ಆಕ್ಕವು ಅಂತೇಳಿ ನಮ್ಮ ಹಿರಿಯರು ಹೇಳ್ತಿದ್ರು. ನಮಗೂ ಅನುಭವ ಆಗೈತಿ. ಸಾಕಷ್ಟು ಮಂದಿ ಸ್ನಾನಕ್ಕೆ ಬರ್ತಾರೆ ಇಲ್ಲಿ. ಇಲ್ಲಿ ಸ್ನಾನ ಮಾಡಿದ ಸ್ಥಳ ಇದು. ಆಮೇಲೆ ಕುಡಿಯುವ ನೀರಿಗಾಗಿ ಶಬರಿಗೂ ಉಪಯೋಗ ಆಗೈತಿ. ರಾಮನು ಸೇವನೆ ಮಾಡಿದ್ದ ಸ್ಥಾನ ಇದು.
ಇದಕ್ಕೆ ಸಾಕಷ್ಟು ಜನರ ಸಹಕಾರನೂ ಐತಿ. ಆದರೂ ಅಭಿವೃದ್ಧಿ ಹೊಂದಿಲ್ಲಾಗೈತಿ. ಅದಕ್ಕೆ ತಾವೆಲ್ಲ ಇದನ್ನು ಮಾಡಬೇಕು, ಇದಕ್ಕೆ ಅಭಿವೃದ್ಧಿ ಸಲುವಾಗಿ ವ್ಯವಸ್ಥೆಯನ್ನು ಮಾಡಬೇಕು ಅಂಥೇಳಿ ಈ ಸರ್ಕಾರಕ್ಕೂ ಮತ್ತು ಸಾರ್ವಜನಿಕರಿಗೂ ಮನವಿ ಮಾಡಿಕೊಳ್ತೇವೆ.
ರಾಮಜನ್ಮಭೂಮಿ ಅಭಿವೃದ್ಧಿ ಮಾಡಿದಂತೆಯೇ ಶಬರಿಕೊಳ್ಳವನ್ನು ಅಭಿವೃದ್ಧಿ ಮಾಡಿದರೆ ಇದೊಂದು ಸುಂದರ ಪೌರಾಣಿಕ ಪ್ರವಾಸಿ ತಾಣವಾಗಬಹುದು. ಆ ದಿನಗಳಿಗಾಗಿ ಶಬರಿ ಇನ್ನೂ ಕಾಯುತ್ತಾ ಕುಳಿತಿದ್ದಾಳೆ.